ನಾವು ದೇವಸ್ಥಾನಕ್ಕೆ ಹೋದಾಗ ಪ್ರದಕ್ಷಿಣೆಯನ್ನ ತುಂಬಾ ಮುಖ್ಯವಾಗಿ ಮಾಡ್ತಕ್ಕಂಥ ಒಂದು ವಿಚಾರ ಇರುತ್ತೆ. ದೇವಸ್ಥಾನಕ್ಕೆ ಹೋದಾಗ ತೆಂಗಿನಕಾಯಿ ತಗೊಂಡು ಹೋಗ್ತೀವಿ, ಕುತ್ಕೊಳ್ತೀವಿ, ಜಪ ಮಾಡ್ತೀವಿ, ಅಭಿಷೇಕ ಮಾಡಿಸ್ತೀವಿ, ಪೂಜೆ ಮಾಡಿಸ್ತೀವಿ, ಹಾಗೆ ಪ್ರದಕ್ಷಿಣೆಯನ್ನು ಸಹ ಮಾಡ್ತೀವಿ. ಪ್ರದಕ್ಷಿಣೆ ಮಾಡುವಾಗ ತುಂಬಾ ಜನಕ್ಕೆ ಗೊತ್ತೇ ಇಲ್ದಿರ್ತಕ್ಕಂಥ ವಿಚಾರ ಏನು ಅಂತಂದ್ರೆ, ಯಾವ ದೇವರಿಗೆ ಎಷ್ಟು ಪ್ರದಕ್ಷಿಣೆಯನ್ನು ಮಾಡ್ಬೇಕು, ಹೇಗೆ ಮಾಡ್ಬೇಕು, ಯಾಕೆ ಪ್ರದಕ್ಷಿಣೆಯನ್ನ ಮಾಡ್ಬೇಕು, ಈ ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಬೇಕಾಗುತ್ತೆ. ತಿಳ್ಕೊಳ್ದೆ ತಪ್ಪು ಮಾಡಿದಾಗ ನಾವು ಮಾಡಿದ ಪೂಜೆ, ನಾವು ಮಾಡಿದ ಅಷ್ಟೂ ಒಂದು ಪ್ರಯತ್ನ ಎಲ್ಲವೂ ವ್ಯರ್ಥ ಆಗ್ಬಿಡುತ್ತೆ. ನಮ್ಮ ಪಾಪ ಕರ್ಮಗಳನ್ನ ಕಳ್ಕೊಳ್ಬೇಕು, ನಮ್ಗೆ ಒಳ್ಳೇದ್ ಆಗ್ಬೇಕು ಅಂತ ಶ್ರೇಷ್ಠವಾಗಿ ಜೀವನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ದೇವಸ್ಥಾನಗಳಿಗೆ ಹೋಗ್ತೀವಿ, ಪುಣ್ಯ ಕ್ಷೇತ್ರಗಳಿಗೆ ಹೋಗ್ತೀವಿ, ಅಲ್ಲಿ ಏನೆಲ್ಲ ಒಂದು ವ್ಯವಸ್ಥೆ ಇದೆಯೋ ಅದನ್ನೆಲ್ಲವನ್ನ ಇಷ್ಟಪಟ್ಟು ಅದನ್ನ ಮಾಡ್ತೀವಿ. ಹೀಗೆ ಮಾಡ್ಬೇಕು, ಹೀಗೆ ಇರ್ಬೇಕು ಅಂತ ಹೇಳಿರ್ತಾರೆ. sanatana dharma ದಲ್ಲಿ ಇದೆಲ್ಲ ವಿಚಾರಗಳು ಬಂದಿದೆ, ನಮ್ಗೆ ಯಾವ್ದು ಗೊತ್ತಿಲ್ಲ. ಯಾವ ಶಾಸ್ತ್ರ ಪುರಾಣವನ್ನು ಸರಿಯಾಗಿ ಓದೋದಿಲ್ಲ, sanatana dharma ಗ್ರಂಥಗಳನ್ನ ಓದೋದಿಲ್ಲ, ಹೇಳ್ದವ್ರ ಮಾತನ್ನ ಕೇಳೋದು ಇಲ್ಲ. ನಮ್ಮದೇ ಆದ ಯಾವುದೋ ಒಂದು ಸಿದ್ಧಾಂತಗಳನ್ನ ಇಟ್ಕೊಂಡು ಇಷ್ಟ ಬಂದಾಗೆ ನಾವು ಮಾಡ್ತಾ ಇರ್ತೀವಿ. ಆದ್ರೆ ಅದರಿಂದ ಎಷ್ಟೊಂದು ನಷ್ಟವನ್ನು ಸಹ ನಾವು ಹೊಂದುತ್ತಾ ಇರ್ತೀವಿ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಆದ್ರೆ ಹೇಳೋದೇನು ಅಂದ್ರೆ, ನಾನು ಎಷ್ಟು ಸಲ ದೇವಸ್ಥಾನಕ್ಕೆ ಹೋದೆ, ಎಷ್ಟು ಭಕ್ತಿ ಮಾಡ್ದೆ, ಎಷ್ಟೊಂದು ಖರ್ಚು ಮಾಡ್ದೆ, ಆದ್ರೆ ನಂಗೇನು ಫಲ ಸಿಗ್ಲಿಲ್ಲ, ಎಲ್ಲ ವ್ಯರ್ಥ ಆಗೋಯ್ತು, ದೇವರೇ ಇಲ್ಲ ಅಂತ ತುಂಬಾ ಜನ ಬೇಜಾರ್ ಮಾಡ್ಕೊಂಡು ಮಾತಾಡ್ತಾ ಇರೋದು ನಾ ಎಷ್ಟೋ ಸಲ ಕೇಳ್ತಾ ಇರ್ತೀನಿ. ನಾವ್ ಆ ರೀತಿ ಅನ್ಕೊಂಡಾಗ ನಾವ್ ಏನ್ ತಪ್ಪು ಮಾಡಿದೀವಿ, ಮಾಡ್ತಾ ಇದೀವಿ, ಎಲ್ಲೋ ನಮ್ಗೆ ವಿಚಾರಗಳು ಸರಿಯಾಗಿ ಗೊತ್ತಿಲ್ಲ, ನಾವ್ ಮಾಡ್ತಾ ಇರೋದ್ರಲ್ಲಿ ಏನೋ ತಪ್ಪಿರುತ್ತೆ ಅಂತ ತಿಳ್ಕೊಳ್ಳೋ ಪ್ರಯತ್ನದಲ್ಲಿ ಸೋಲ್ತಾ ಇರ್ತಾರೆ, ಅಥವಾ ಆ ಪ್ರಯತ್ನವನ್ನೇ ಮಾಡೋದಿಲ್ಲ. ಎಲ್ಲಿವರೆಗೂ ನಾವು ಮಾಡೋದು ಕರೆಕ್ಟು ಅಂತ ನಾವ್ ಅನ್ಕೊಳ್ತಾ ಇರ್ತೀವೋ ಅಲ್ಲಿವರೆಗೂ ನಮ್ಗೆ ಕೆಲವೊಂದು ಪ್ರಶ್ನೆಗಳಿಗೂ ಕೆಲವೊಂದು ಸಮಸ್ಯೆಗಳಿಗೂ ಪರಿಹಾರ ಸಿಗೋದೇ ಇಲ್ಲ. ನಾವ್ ಏನೋ ನಮ್ಗೆ ಎಷ್ಟು ಮಾಡಿದ್ರು ನಮ್ಗೇನೋ ಒಳ್ಳೇದಾಗ್ತಾ ಇಲ್ಲ ಅಂದ್ರೆ ನಾವೇ ಎಲ್ಲೋ ಗೊತ್ತಿಲ್ಲದೇನೋ ತಪ್ಪು ಮಾಡ್ತಾ ಇದೀವಿ. ತಿಳಿದವರಿಂದ ತಿಳ್ಕೊಳ್ಬೇಕು, ಹೇಳ್ದವ್ರ ಮಾತು ಸ್ವಲ್ಪ ಕೇಳ್ಬೇಕು, ಕೇಳಿಸ್ಕೊಂಡು ಅದು ಪರೀಕ್ಷೆ ಮಾಡಿ ನೋಡ್ಬೇಕು, ನಮ್ಮ ಶಾಸ್ತ್ರ ಪುರಾಣಗಳನ್ನ ಓದ್ಬೇಕು ಅನ್ನೋ ಒಂದು ಪರಿಜ್ಞಾನವನ್ನು ಅಥವಾ ಪ್ರಜ್ಞೆಯನ್ನು ಬೆಳೆಸ್ಕೊಂಡಾಗ ನಾವು ಮಾಡ್ತಕ್ಕಂಥ ಎಷ್ಟೋ ತಪ್ಪುಗಳು ಕಡಿಮೆ ಆಗ್ಬಿಡುತ್ತೆ ಅನ್ನೋದು ನನ್ನ ಅನಿಸಿಕೆ. ಯಾಕಂದ್ರೆ ನಮಗೇನು ಗೊತ್ತಿರಲ್ಲ ಕಣ್ರಿ. ತುಂಬಾ ವಿಚಿತ್ರವಾದ ಆಲೋಚನೆ ಏನು ಅಂದ್ರೆ ನಮ್ಗೆಲ್ಲ ಗೊತ್ತು, ಎಲ್ಲ ಗೊತ್ತು, ಎಲ್ಲೋ ಯಾರೋ ಹೇಳಿದ್ದನ್ನ ಯಾರೋ ಮಾಡ್ತಾ ಇರೋದನ್ನ ನೋಡಿ ನಾವು ಅನುಕರಣೆ ಮಾಡ್ಬಿಡ್ತೀವಿ. ಸೊ ನಾವು ಪ್ರಶ್ನೆನೂ ಹಾಕಲ್ಲ, ಪ್ರಶ್ನೆ ಹಾಕಕ್ ಮನಸ್ಸು ಬರೋದಿಲ್ಲ, ಅಥವಾ ಯಾರಾದ್ರೂ ಹೇಳ್ತಾ ಇದ್ರೆ ಒಳ್ಳೆ ವಿಚಾರಗಳನ್ನ ಕೇಳಿಸ್ಕೊಳ್ಳುವಂತ ತಾಳ್ಮೆನೂ ಇರೋದಿಲ್ಲ. ಅಲ್ಲೂ ಸಹ ನಾವ್ ಏನೋ ಉಡಾಫೆ ಮಾತುಗಳು ಅಥವಾ ನಮ್ಗೆ ಉದಾಸೀನತೆ ಅನ್ನೋದು ಇರುತ್ತೆ. ಏನ್ ಇವ್ರ ಮಾತನ್ನ ಕೇಳೋದು, ಇದೆಲ್ಲವೂ ಸತ್ಯವ ಅಂತ ಏನೋ ಕೇವಲವಾಗಿ ಮಾತಾಡ್ಬಿಡ್ತೀವಿ. ಸೊ ನಮಗ್ ನಾವೇ ಮೋಸ ಮಾಡ್ಕೊಳ್ತಾ ಇರ್ತೀವಿ. ಭಗವಂತ ನಾವ್ ಮಾಡಿದ ಪೂಜೆಗೆ ಯಾವತ್ತೂ ತೊಂದರೆ ಮಾಡೋದಿಲ್ಲ, ಜ್ಞಾನವನ್ನ ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ.
ನಾವು ಮಾಡ್ತಾ ಇರೋ ತಪ್ಪುಗಳನ್ನ ತೋರ್ಸೋದಕ್ಕೆ ಯಾವುದೋ ಒಂದು ಮುಖಾಂತರ ಅವ್ರ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ನಮ್ಗೆ ಒಳ್ಳೇದನ್ನ ಮಾಡೋದಕ್ಕೆ ತುದಿಗಾಲಲ್ಲಿ ನಿಂತಿರ್ತಾರೆ. ಆದ್ರೆ ನಾವು ಯಾವ್ದನ್ನ ಸರಿಯಾಗಿ ನೋಡೋದಿಲ್ಲ, ಕೇಳೋದಿಲ್ಲ, ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋದಿಲ್ಲ, ತಿಳ್ಕೊಂಡು ಪರೀಕ್ಷೆ ಮಾಡಿ ನೋಡೋದಿಲ್ಲ. ನಾನು ಯಾವತ್ತೂ ಹೇಳ್ತೀನಿ, ಏನಾದ್ರೂ ಒಂದು ವಿಚಾರ ನಮ್ಮವರೆಗೂ ಬರುತ್ತೆ ಅನ್ನೋದಾದ್ರೆ ಅದನ್ನ ಪರೀಕ್ಷೆ ಮಾಡಿ ಅದರಿಂದ ಆ ಒಳ್ಳೇದು ಯಾವ್ದಿದೆ, ಕೆಟ್ಟದ್ದು ಯಾವ್ದಿದೆ ಅಂತ ತಿಳ್ಕೊಂಡು ಒಳ್ಳೇದನ್ನು ಮಾತ್ರ ಸ್ವೀಕಾರ ಮಾಡಿ ಅಂತ ಹೇಳ್ತಾ ಇರ್ತೀವಿ. ಅಂತ ವಿಚಾರದಲ್ಲಿ ಇವತ್ತು ಪ್ರದಕ್ಷಿಣೆ ವಿಚಾರವನ್ನ ತಿಳ್ಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡೋಣ. ನಮಗಿಷ್ಟವರೆಗೂ ನಾವು ನೋಡಿದೀವೋ, ಕೇಳಿದೀವೋ, ವಿಚಾರ ಮಾಡಿದ್ವೋ, ವಿಮರ್ಶೆ ಮಾಡ್ಕೊಂಡು ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ವಿ, ಅದನ್ನ ಇಲ್ಲಿ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಅದ್ರ ಆಚೆ ಇನ್ನೂ ತಿಳ್ಕೊಳ್ಳೋದು ಸಾಕಷ್ಟು ಇರುತ್ತೆ. ಸೊ ಆದ್ರೂ ಗೊತ್ತಿರೋ ಅಷ್ಟು ವಿಚಾರವನ್ನ ನಾವು ಅಳವಡಿಸ್ಕೊಂಡಿರೋದನ್ನ ನಾವು ತಿಳ್ಕೊಂಡು, ಕೇಳ್ಕೊಂಡು, ತಿಳ್ಕೊಂಡು ಓದಿರೋದನ್ನ ನಮ್ಮ ಸನಾತನ ಧರ್ಮ ಗ್ರಂಥಗಳಲ್ಲಿ ಅದನ್ನ ಹೇಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ವಿ. ಪ್ರತಿಯೊಂದು ವಿಚಾರವನ್ನು ನಾವು ಹಾಗೆ ಹೇಳ್ತಾ ಇರೋದು. ಸೊ ಹೇಳ್ದೆ, ನೋಡ್ದೆ, ತಿಳ್ಕೊಳ್ದೆ, ಅದನ್ನ ಅಳವಡಿಸ್ಕೊಳ್ದೆ ನಾವು ಯಾವುದನ್ನು ಮಾತಾಡೋದಿಲ್ಲ. ಸೊ ಅದರಿಂದ ಆಗೋತಕ್ಕಂಥ ಒಳ್ಳೇದು ಯಾವ್ದಿದೆ, ಕೆಟ್ಟದ್ದು ಯಾವ್ದಿದೆ, ಆ ಒಂದು ವಿಮರ್ಶೆ ಮಾಡ್ಕೊಂಡು ಅಥವಾ ಒಂದು ಎಕ್ಸ್ಪೆರಿಮೆಂಟ್ಗಳು ಮಾಡ್ಕೊಂಡು ನಂತರ ಅದರಿಂದ ಒಳ್ಳೆ ರಿಸಲ್ಟ್ ಅನ್ನ ಪಡ್ಕೊಂಡು ಮಾತಾಡ್ತಕ್ಕಂಥದ್ದು. ಪ್ರತಿಯೊಬ್ಬರು ಸಹ ಇದನ್ನ ತಿಳ್ಕೊಳ್ಳೇಬೇಕಾಗಿರ್ತಕ್ಕಂಥದ್ದು. ವಿನಾಕಾರಣ ಮೌಢ್ಯತೆಯಲ್ಲೋ ಮೂಢನಂಬಿಕೆಯಿಂದನೋ ಅನುಕರಣೆ ಮಾಡೋದಕ್ಕಿಂತ ತಿಳ್ಕೊಂಡು ಮಾಡಿದ್ರೆ ಒಳ್ಳೇದು ಅನ್ನೋ ಭಾವನೆಯಿಂದ ಇಂಥ ವಿಚಾರಗಳನ್ನ ತಿಳಿಸ್ಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇದ್ವಿ. ಯಾರು ಹುಟ್ಟುತ್ತಾ ಯಾವ್ದನ್ನು ತಿಳ್ಕೊಂಡು ಬರೋದಿಲ್ಲ. ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡಿ ನಮಗ್ ಗೊತ್ತಾಗಿರೋ ಒಂದಷ್ಟು ಒಳ್ಳೆ ವಿಚಾರಗಳನ್ನ ಹೇಳಿದ್ರೆ ಒಂದಷ್ಟು ಜನಕ್ಕೆ ಒಳ್ಳೇದಾಗುತ್ತೆ ಅನ್ನೋ ಭಾವ, ನಂಬಿಕೆ ಇರೋರು ತಪ್ಪು ಮಾಡ್ತಾ ಇದ್ರೆ ಆ ತಪ್ಪುಗಳನ್ನ ತಿದ್ದುಕೊಳ್ಳೋ ಪ್ರಯತ್ನವನ್ನ ಮಾಡಿ. ಆದ್ರೆ ಇದರಲ್ಲಿ ಎರಡು, ಒಂದು ಕೆಟ್ಟದನ್ನ ಎಣಿಸಿ ಅದನ್ನ ದೂಷಿಸುವಂತ ಪ್ರಯತ್ನವನ್ನ ಯಾವತ್ತೂ ಮಾಡಕ್ ಹೋಗ್ಬೇಡಿ. ಬೇಕಾದ್ರೆ ಗ್ರಂಥಗಳನ್ನ ತಿರುವಾಕಿ ನೋಡ್ಬೇಕು ಎಲ್ಲರೂ. ಸೊ ಅಷ್ಟು ಸಮಯ ಇಲ್ಲ ಅಂತಂದಾಗ ಈ ರೀತಿ ತಿಳ್ಕೊಂಡು ನೋಡಿ ಕಲ್ತು ಹೇಳುವಾಗ್ಲಾದ್ರೂ ಅದನ್ನ ಕಿವಿನಲ್ಲಿ ಹಾಕೊಂಡು ಅದನ್ನ ಅನುಸರಿಸಿದ್ರೆ ಪರಮಾತ್ಮನ ಕೃಪೆ ಎಲ್ಲರಿಗೂ ಇದ್ದು ಆ ತಪ್ಪುಗಳಿಗೆ ಕ್ಷಮೆ ಅನ್ನೋದು ಇದ್ದೇ ಇರುತ್ತೆ. ನಾವು ಏನೇ ತಪ್ಪು ಮಾಡಿದ್ರು ಭಗವಂತ ಕರುಣಾಮಯಿ, ಅದನ್ನ ಕ್ಷಮಿಸಿ ನಮ್ಮನ್ನ ಮುಂದಕ್ಕೆ ತಗೊಂಡು ಹೋಗ್ತಾ ಇರ್ತಾರೆ. ಎಷ್ಟೋ ಒಂದಷ್ಟು ನಾವು ತಿಳ್ಕೊಂಡು ಮಾಡುವಂತ ಪ್ರಯತ್ನವನ್ನ ಮಾಡ್ಬೇಕು ಅನ್ನೋ ಉದ್ದೇಶದಲ್ಲಿ ಇವತ್ತು ಪ್ರದಕ್ಷಿಣೆಯನ್ನ ನಾವು ಯಾವ ದೇವರಿಗೆ ಎಷ್ಟ ಹಾಕ್ಬೇಕು, ಏನ್ ತಪ್ಪು ಮಾಡ್ತಾ ಇದ್ದೀವಿ ಅನ್ನೋದನ್ನ ತಿಳ್ಕೊಳ್ಳೋ ಒಂದು ಪ್ರಯತ್ನವನ್ನು ಮಾಡ್ತಾ ಇರ್ತಕ್ಕಂಥದ್ದು. ತುಂಬಾ ಜನ ದೇವರ ಮುಂದೆ ಪ್ರದಕ್ಷಿಣೆಯನ್ನ ಮಾಡ್ಕೊಂಡು ಮತ್ತೆ ಪ್ರದಕ್ಷಿಣೆಯನ್ನ ಮಾಡ್ತಾರಲ್ಲ, ಗರ್ಭಗುಡಿ ಹಿಂದಕ್ಕೆ ಹೋಗಿ ಭಗವಂತನ ಒಂದು ಹಿಂದಗಡೆ ನಿಂತ್ಕೊಂಡು ದೇವಾಲಯದ ಗರ್ಭಗುಡಿಯ ಒಂದು ಸ್ಪರ್ಶಿಸಿ ತಲೆಯನ್ನ ಹಾನಿಸಿ ಅಲ್ಲಿ ನಿಂತ್ಕೊಂಡು ಪ್ರಾರ್ಥನೆಯನ್ನ ಮಾಡೋದು, ಅದನ್ನು ಮುಟ್ಟಿ ನಮಸ್ಕಾರವನ್ನ ಮಾಡ್ತಾರೆ. ಆದ್ರೆ ಯಾವ ಕಾರಣಕ್ಕೂ ಆ ರೀತಿ ಮಾಡಬಾರ್ದು. ಹಿಂದೆಗಡೆ ಹೋಗಿ ಅವತ್ತು ಅದನ್ನ ಮುಟ್ಟಿ ನಮಸ್ಕಾರವನ್ನ ಮಾಡಬಾರ್ದು. ದೇವರ ಮುಂದೆ ನಿಂತು ನಮಸ್ಕಾರವನ್ನ ಎರಡೂ ಕೈಗಳನ್ನ ಜೋಡಿಸಿ ನಮಸ್ಕಾರವನ್ನ ಮಾಡಿ ಪ್ರಾರ್ಥನೆಯನ್ನ ಮಾಡಿ ಅಲ್ಲಿಂದ ಪ್ರದಕ್ಷಿಣೆ ನಾವು ಮಾಡಕ್ಕೆ ಶುರು ಮಾಡ್ಬೇಕು. ಈ ರೀತಿ ಮಾಡಿದಾಗ ನಮ್ಮ ಧರ್ಮ ಅನ್ನೋದು, ನ್ಯಾಯ ಅನ್ನೋದು, ನಮ್ಮ ಪುಣ್ಯ ಕರ್ಮ ಅನ್ನೋದು ಜಾಸ್ತಿ ಆಗುತ್ತೆ. ಹಿಂದೆಗಡೆ ಹೋಗಿ ನಾವು ಮಾಡಿದಾಗ ನಮ್ಮ ಪಾಪ ಕರ್ಮಗಳು ಜಾಸ್ತಿ ಆಗುತ್ತೆ, ನಮ್ಮ ಪುಣ್ಯ ಎಲ್ಲವೂ ನಶಿಸಿ ಹೋಗುತ್ತೆ ಅನ್ನೋದು ಗ್ರಂಥಗಳಲ್ಲಿ ಇರ್ತಕ್ಕಂಥದ್ದು. ಅದಕ್ಕೆ ಜರಾಸಂಧ ಮತ್ತು ಕೃಷ್ಣನ ಕಥೆಯನ್ನ ನಾವು ತಿಳ್ಕೊಳ್ಬಹುದು. ಎಷ್ಟೊಂದು ವಿಚಾರಗಳು ನಮ್ಮ ಪುರಾಣಗಳಲ್ಲಿರುತ್ತೆ. ಎಲ್ಲವನ್ನ ವಿವರಣೆ ಮಾಡಕ್ ಹೋದ್ರೆ ತುಂಬಾ ಸಮಯ ತಗೊಳ್ಬೇಕಾಗುತ್ತೆ. ಹಾಗಾಗಿ ಇದನ್ನ ನೀವು ಯಾರಾದ್ರೂ ನೋಡಬಹುದು, ಗ್ರಂಥಗಳಲ್ಲಿ ಪುರಾಣಗಳಲ್ಲಿ ತಿಳ್ಕೊಳ್ಬಹುದು, ಅಥವಾ ಸಾಧ್ಯವಾದ್ರೆ ಮುಂದಿನ ಒಂದು ವಿಡಿಯೋದಲ್ಲಿ ಇದನ್ನು ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀವಿ. ಆದ್ರೆ ಹಿಂದೆ ನಿಂತ್ಕೊಂಡು ಯಾವ ಕಾರಣಕ್ಕೂ ಆ ಗರ್ಭಗುಡಿಯ ಒಂದು ಗೋಡೆಗೆ ತಲೆ ಆನ್ಸಿ ನಮಸ್ಕಾರ ಮಾಡೋದು, ಅದನ್ನು ಮುಟ್ಟೋದು, ಅಲ್ಲಿ ನಿಂತ್ಕೊಂಡು ಪ್ರಾರ್ಥನೆ ಮಾಡೋದು, ಇದ್ಯಾವುದು ಮಾಡಬಾರ್ದು. ಪ್ರದಕ್ಷಿಣೆ ಮುಂದಗಡೆಯಿಂದ ಮಾಡ್ಕೊಂಡು ಹಾಗೆ ಬಂದು ಮತ್ತೆ ಮುಂದಕ್ಕೆ ನಿಂತು ಪ್ರಾರ್ಥನೆಯನ್ನ ಮಾಡ್ತಕ್ಕಂಥದ್ದು, ಇದು ಪ್ರದಕ್ಷಿಣೆ ಮಾಡ್ತಕ್ಕಂಥ ಒಂದು ವಿಚಾರ. ಮತ್ತೆ ಯಾವ ದೇವರಿಗೆ ಎಷ್ಟು ಪ್ರದಕ್ಷಿಣೆ ಮಾಡ್ಬೇಕು ಅಂದ್ರೆ, ಶಿವಲಿಂಗದ ಮುಂದೆ ನಿಂತು ನಾವು ನಮಸ್ಕಾರವನ್ನ ಮಾಡ್ಕೊಂಡು ಪ್ರದಕ್ಷಿಣೆ ಮಾಡಿದಾಗ ಅರ್ಧ ಪ್ರದಕ್ಷಿಣೆನ ಹಾಕ್ಬೇಕಾಗುತ್ತೆ, ಪೂರ್ತಿ ಪ್ರದಕ್ಷಿಣೆನ ಹಾಕ್ಬಾರ್ದು. ಈಗ ಹೇಳ್ತಕ್ಕಂಥ ವಿಚಾರ ಸ್ವಯಂಭೂ ಲಿಂಗಕ್ಕೆ ಅಥವಾ ಮನೇಲಿರ್ತಕ್ಕಂಥ ಲಿಂಗಕ್ಕೆ ಬರ್ತಕ್ಕಂಥದ್ದಲ್ಲ. ನಾವು ಮಾನವ ನಿರ್ಮಿತ ಲಿಂಗ ಇರುತ್ತಲ್ಲ, ಮಾನವನು ಮಾಡಿರ್ತಕ್ಕಂತಹ ಲಿಂಗವನ್ನ ಅಲ್ಲಿ ಆ ಕ್ಷೇತ್ರದಲ್ಲಿ ಇಟ್ಟು ಪ್ರತಿಷ್ಠಾಪನೆ ಮಾಡಿ ಮಾಡ್ತಾರಲ್ಲ, ಅಲ್ಲಿ ಅಭಿಷೇಕ ಎಲ್ಲ ಮಾಡ್ತಾ ಇರ್ತೀವಲ್ಲ, ಆ ಲಿಂಗದಲ್ಲಿ ನಾವು ತೀರ್ಥವನ್ನ ಅಂದ್ರೆ ಅಭಿಷೇಕದ ನೀರು, ಹಾಲು ಮತ್ತೆ ಇನ್ನು ಏನೆಲ್ಲ ಸಾಮಗ್ರಿಗಳನ್ನ ಹಾಕಿರ್ತೀವೋ ಅದೆಲ್ಲ ಆ ಒಂದು ಲಿಂಗದಲ್ಲಿ ಆ ಕಡೆ ಹೋಗ್ತಾ ಇರುತ್ತೆ. ಆ ಅಭಿಷೇಕದ ನೀರೆಲ್ಲ ಹೋಗ್ತಕ್ಕಂಥದ್ದು ಸೋಮಸೂತ್ರ ಅಂತ ಹೇಳ್ತೀವಿ. ಅಂದ್ರೆ ಉತ್ತರ ಭಾಗಕ್ಕೆ ಅದನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ ಶಿವಲಿಂಗವನ್ನ. ಅಲ್ಲಿ ಶಾಲುಂಕ ಅಂತ ಹೇಳ್ತೀವಿ. ಅಂದ್ರೆ ಆ ಅಭಿಷೇಕದ ನೀರು ಅಥವಾ ಬೇರೆ ಎಲ್ಲ ಪದಾರ್ಥಗಳನ್ನ ನಾವು ಹಾಕಿದಾಗ ಅದು ಭೂಮಿಯಲ್ಲಿ ಹೋಗ್ತಾ ಹರಿಕೊಂಡು ಹೋಗ್ತಾ ಇರುತ್ತೆ. ನಾವು ಕಾಲು ಅಲ್ಲಿಂದ ದಾಟ್ಕೊಂಡು ಹೋದಾಗ ಮನುಷ್ಯನಿಗೆ ಅದರಿಂದ ತೊಂದರೆಗಳು ಆಗಬಹುದು, ಆರೋಗ್ಯ ಸಮಸ್ಯೆಗಳು ಬರಬಹುದು ಅನ್ನೋ ಉದ್ದೇಶದಿಂದ ಆ ರೀತಿ ಮಾಡಬಾರ್ದು. ಮತ್ತೆ ನಮ್ಮ ಕಾಲಿನ ಧೂಳು ಅಲ್ಲಿ ಬೀಳುತ್ತೆ ಅನ್ನೋ ಉದ್ದೇಶದಿಂದ ಆ ರೀತಿ ಪ್ರದಕ್ಷಿಣೆ ಮಾಡಬಾರ್ದು. ಅರ್ಧ ಚಂದ್ರಾಕಾರದಲ್ಲಿ ಅಂದ್ರೆ ಅಲ್ಲಿವರೆಗೂ ಹೋಗಿ ವಾಪಸ್ ಬರ್ಬೇಕು. ಈಗ ಇಲ್ಲಿ ತೋರಿಸ್ತಾ ಇದೀವಲ್ಲ ನೋಡಿ, ಆ ರೀತಿ ಇರ್ಬೇಕು. ಇದು sanatana dharma ಗ್ರಂಥಗಳಲ್ಲಿ ಬಂದಿರತಕ್ಕಂಥದ್ದು ಉಲ್ಲೇಖ ಇದೆ, ಇದನ್ನೆಲ್ಲವನ್ನು ತಿಳ್ಕೊಳ್ಬೇಕು. ಸೊ ಅಲ್ಲಿವರೆಗೂ ಹೋಗಿ ವಾಪಸ್ಸು ಮತ್ತೆ ಶಿವನ ಮುಂದೆ ಬಂದು ನಿಂತ್ಕೊಳ್ಬೇಕು. ಇದನ್ನ ಶೂನ್ಯ ಪ್ರದಕ್ಷಿಣಾ ಅಂತ ಹೇಳ್ತೀವಿ. ಹೀಗೆ ಶಿವನಿಗೆ ಈ ರೀತಿ ಒಂದು ಪ್ರದಕ್ಷಿಣೆಯನ್ನ ಮಾಡ್ಬೇಕು. ಇನ್ನು ದುರ್ಗಾದೇವಿಗೆ ಒಂದು ಪ್ರದಕ್ಷಿಣೆಯನ್ನ ಮಾಡ್ಬೇಕು. ಇಲ್ಲಿ ನಮ್ಮ ಸನಾತನ ಧರ್ಮಗಳಲ್ಲಿ ಬಂದಿರತಕ್ಕಂಥದ್ದು ಸ್ತ್ರೀ ದೇವತೆಗಳಿಗೆ ಬೆಸ ಸಂಖ್ಯೆಯಲ್ಲಿ ನಾವು ಪ್ರದಕ್ಷಿಣೆಯನ್ನ ಮಾಡ್ಬೇಕು, ಹಾಗೆ ಪುರುಷ ದೇವತೆಗಳಿಗೆ ಸಮ ಸಂಖ್ಯೆಯಲ್ಲಿ ನಾವು ಪ್ರದಕ್ಷಿಣೆ ಮಾಡ್ಬೇಕು ಅನ್ನೋ ಉಲ್ಲೇಖ ಇದೆ. ಆದ್ರೂ ಮೂರು ಪ್ರದಕ್ಷಿಣೆ ಶ್ರೇಷ್ಠ ಅಂತಾನು ಎಲ್ಲಾ ಕಡೆನೂ ಇದೆ. ನಮ್ಗೆ ಎಷ್ಟೋ ಪ್ರದಕ್ಷಿಣೆ ಮಾಡಕ್ಕಾಗ್ಲಿಲ್ಲ ಅಂದ್ರೆ ಮೂರು ಪ್ರದಕ್ಷಿಣೆ ಯಾವ ದೇವರ ಮುಂದೆನಾದ್ರೂ ಮಾಡಬಹುದು ಅನ್ನೋ ಒಂದು ಉಲ್ಲೇಖನೂ ಸಹ ಇದೆ. ಅದರದೇ ಆದ ವಿಚಾರಗಳು ತುಂಬಾ ಇದೆ. ರಿಸರ್ಚ್ ಮಾಡ್ತಾ ಹೋಗ್ತಾ ಇದೆ, ತಿಳ್ಕೊಳಕ್ ಹೋದ್ರೆ ಎಷ್ಟೊಂದು ವಿಚಾರ ಗೊತ್ತಾಗುತ್ತೆ. ಅದೇ ಇಷ್ಟಾದ್ರೂ ನಮಗೆ ಸರಿಯಾಗಿ ತಿಳ್ಕೊಂಡಿರ್ಬೇಕಾಗುತ್ತೆ. ಇನ್ನು ವೈಜ್ಞಾನಿಕವಾಗಿ ನಾವು ಪ್ರದಕ್ಷಿಣೆ ಯಾಕೆ ಮಾಡ್ಬೇಕು ಅನ್ನೋದಾದ್ರೆ, ನಮ್ಮ ದೇಹದಲ್ಲಿರ್ತಕ್ಕಂಥ ಎಷ್ಟೋ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ರಕ್ತ ಪರಿಚಲನೆ ಚೆನ್ನಾಗಾಗುತ್ತೆ, ನಮ್ಗೆ ಹೃದಯದ ಒಂದು ಕಾರ್ಯಗಳು ಸರಿಯಾಗಿ ಕೆಲಸ ಮಾಡಕ್ಕೆ ಶುರು ಆಗುತ್ತೆ, ನಮ್ಮ ಚಂಚಲತೆ ದೂರ ಆಗುತ್ತೆ, ಆಂಗ್ಸೈಟಿ ಅನ್ನೋದು ಕಡಿಮೆ ಆಗುತ್ತೆ, ಒತ್ತಡ ಅನ್ನೋದು, ಆ ಒಂದು ಕೋಪ ಅನ್ನೋದು ಅಥವಾ ಆತಂಕ ಅನ್ನೋದು, ಭಯ ಅನ್ನೋದು ಕಡಿಮೆ ಆಗ್ತಾ ಇರುತ್ತೆ, ನಮ್ಮ ಚಂಚಲ ಸ್ವಭಾವವೆಲ್ಲವೂ ಸಹ ಕಡಿಮೆ ಆಗ್ತಾ ಇರುತ್ತೆ, ಏಕಾಗ್ರತೆ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ, ಮನಸ್ಸು ಅನ್ನೋದು ಏಕಾಗ್ರತೆಯಿಂದ ಕೂಡಿರುತ್ತೆ, ಪ್ರಜ್ಞೆ ಅನ್ನೋದು ಸರಿಯಾಗಿ ಕೆಲಸ ಮಾಡುತ್ತೆ. ಸೊ ಇದೆಲ್ಲವನ್ನ ನಾವು ಪ್ರದಕ್ಷಿಣೆ ಮಾಡೋದ್ರಿಂದ ಪ್ರಯೋಜನಗಳನ್ನ ಪಡ್ಕೊಳ್ಬಹುದು ಅನ್ನೋ ಒಂದು ವೈಜ್ಞಾನಿಕ ದೃಷ್ಟಿಕೋನದಿಂದಲೂ ಸಹ ಇದು ನಿರೂಪಿಸಿರ್ತಕ್ಕಂಥದ್ದು. ಹಾಗಾಗಿ ಇದನ್ನು ಯಾವುದನ್ನು ಅಲ್ಲಗೆಳಿಬಾರ್ದು.
ಮತ್ತೆ ನಾವು ಗಣೇಶನ ಮುಂದೆ 3 ಪ್ರದಕ್ಷಿಣೆಯನ್ನ, ಆಂಜನೇಯನ ಮುಂದೆ 3 ಪ್ರದಕ್ಷಿಣೆಯನ್ನ ಮಾಡ್ಬೋದು. ಇದು ನಮ್ಗೆ ಸಿದ್ಧಿ ಬುದ್ಧಿ ಸಂಪತ್ತನ್ನ ಕೊಡ್ತಕ್ಕಂಥದ್ದು. ಇನ್ನು ಆಂಜನೇಯನ ಮುಂದೆ 3 ಪ್ರದಕ್ಷಿಣೆಯನ್ನ ಹಾಕಿದಾಗ ನಮ್ಗೆ ಶಕ್ತಿ ಅನ್ನೋದು, ಬಲ ಅನ್ನೋದು ಜಾಸ್ತಿ ಆಗುತ್ತೆ, ಶತ್ರು ನಾಶ ಅನ್ನೋದು ಜಾಸ್ತಿ ಆಗುತ್ತೆ. ಇನ್ನು ಆಂಜನೇಯನ ಮುಂದೆ 11 ಪ್ರದಕ್ಷಿಣೆ ಮಾಡಿದಾಗ ಇದಕ್ಕೆ ಏಕಾದಶ ದೀಕ್ಷಾ ಅಂತ ಹೇಳ್ತಾರೆ. 21 ಪ್ರದಕ್ಷಿಣೆ ಹಾಕಿದ್ರೆ ಅರ್ಧ ಮಂಡಲ ದೀಕ್ಷೆ, 41 ಪ್ರದಕ್ಷಿಣೆ ಹಾಕಿದ್ರೆ ಮಂಡಲ ದೀಕ್ಷಾ ಅಂತ ಹೇಳ್ತೀವಿ. ಹೀಗೆ ಆಂಜನೇಯನ ಮುಂದೆ ಪ್ರದಕ್ಷಿಣೆ ಮಾಡುವಾಗ ಹನುಮಾನ್ ಚಾಲೀಸವನ್ನ ಹೇಳ್ಕೊಂಡು ಮಾಡಿದ್ದೆ ಆದ್ರೆ ಅವ್ರು ಯಾವ ಒಂದು ದೀಕ್ಷೆಯನ್ನ ತಗೊಂಡಿದಾರೋ, ಸಂಕಲ್ಪವನ್ನ ತಗೊಂಡು ಮಾಡ್ತಾ ಇರ್ತಾರೋ, ಆ ಪ್ರದಕ್ಷಿಣೆ ಹಾಕ್ತಾ ಇರ್ತಾರೋ, ಅದು ಅಪ್ಪಟ ಸತ್ಯ, ಅಂದ್ರೆ ಒಳ್ಳೇದ್ ಆಗ್ಬಿಡುತ್ತೆ. ಅಂದ್ರೆ ದೀಕ್ಷೆ ಅಂತ ತಗೊಂಡು ಹಾಕಿದಾಗ ಫಲಗಳು ಬೇರೆ ರೀತಿ ಇರುತ್ತೆ. ನಾವು ದಿನನಿತ್ಯ ದೇವಸ್ಥಾನಕ್ಕೆ ಹೋದಾಗ ಅಥವಾ ವಾರಕ್ಕೊಂದ್ಸಲ ಹೋದಾಗ ಸುಮ್ನೆ ಮಾಡುವಾಗ 3 ಪ್ರದಕ್ಷಿಣೆ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ. ಇನ್ನು ವಿಷ್ಣು ಪರಮಾತ್ಮನಿಗೆ ವಿಷ್ಣುವಿನ ಯಾವುದೇ ಅವತಾರದಲ್ಲಿ ಇರ್ತಕ್ಕಂಥದ್ದು ದೇವಾಲಯಗಳಿಗೆ ಹೋದಾಗ ಅಲ್ಲಿ ನಾವು 4 ಪ್ರದಕ್ಷಿಣೆಯನ್ನ ಮಾಡ್ಬೇಕು. ಇದು 4 ಆಶ್ರಮಗಳನ್ನು ತೋರಿಸ್ತಕ್ಕಂಥದ್ದು. ಎಲ್ಲಾ ತರದ್ರಲ್ಲೂ ಸಹ ನಮ್ಗೆ ಒಳ್ಳೇದ್ ಆಗ್ತಕ್ಕಂಥದ್ದು, ಮಾನ, ಸನ್ಮಾನ, ಗೌರವ, ಹಾಗೆ ಯಶಸ್ಸು, ಏಳಿಗೆ, ಅಭಿವೃದ್ಧಿ ಅನ್ನೋದೆಲ್ಲವೂ ಸಹ ಸಿಗ್ತಕ್ಕಂಥದ್ದು. ಹಾಗೆ ಅನ್ಯೋನ್ಯವಾಗಿಯೂ ಸಹ ಇರ್ತಕ್ಕಂಥದ್ದು. ನಾವು ವಿಷ್ಣುವಿಗೆ 4 ಪ್ರದಕ್ಷಿಣೆ ಹಾಕಿದಾಗ ಅಥವಾ ವಿಷ್ಣುವಿನ ಯಾವುದೇ ಅವತಾರದ ದೇವರ ಮುಂದೆ ನಿಂತು 4 ಪ್ರದಕ್ಷಿಣೆಗಳನ್ನ ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು. ಇನ್ನು ಸೂರ್ಯನಿಗೆ 7 ಪ್ರದಕ್ಷಿಣೆಗಳನ್ನ ನಾವು ಮಾಡ್ಬೇಕಾಗುತ್ತೆ. ಸೂರ್ಯನನ್ನ ನೋಡ್ತಾ 7 ಪ್ರದಕ್ಷಿಣೆಯನ್ನ ಮಾಡ್ತಾ ಅರ್ಘ್ಯವನ್ನ ಕೊಡ್ತಾ ಸೂರ್ಯನ ಮಂತ್ರಗಳನ್ನ ಜಪ ಮಾಡಿದ್ದೆ ಆದ್ರೆ, ಆದಿತ್ಯ ಹೃದಯವನ್ನ ಹೇಳಿದ್ದೆ ಆದ್ರೆ ವ್ಯಕ್ತಿಗೆ ಇರ್ತಕ್ಕಂತಹ ಸೋಲು ಅನ್ನೋದು ದೂರ ಆಗ್ಬಿಡುತ್ತೆ, ಅಪಜಯ ಅನ್ನೋದು ದೂರ ಆಗುತ್ತೆ, ಅನಾರೋಗ್ಯ ದೂರ ಆಗುತ್ತೆ, ಕಣ್ಣಿನ ಸಮಸ್ಯೆಗಳು ದೂರ ಆಗುತ್ತೆ, ಎಲ್ಲದರಲ್ಲೂ ಸಹ ಅಭಿವೃದ್ಧಿ ಅನ್ನೋದಾಗುತ್ತೆ, ಜಯ ಅನ್ನೋದು ಸಿಗ್ತಾ ಇರುತ್ತೆ. ಇನ್ನು ಯಾವುದೇ ಒಂದು ಸಂಕಲ್ಪವನ್ನ ಇಟ್ಕೊಂಡು ನಮ್ಗೆ ಇದಾಗಬೇಕು ಅಂತಂದಾಗ ಎಷ್ಟು ಪ್ರದಕ್ಷಿಣೆಗಳನ್ನ ಹಾಕ್ಬೇಕು ಅನ್ನೋದಾದ್ರೆ, ಅರಳಿ ಮರ ಪ್ರದಕ್ಷಿಣೆ ಹಾಕ್ತಿರ್ತೀವಿ. ಮದುವೆ ಆಗೋ ವಿಚಾರಕ್ಕೋ, ಸಂತಾನಕ್ಕೋ ಅಥವಾ ಬೇರೆ ಯಾವುದೋ ಒಂದು ವಿಚಾರದಲ್ಲಿ ಜಯವನ್ನ ಗಳಿಸ್ಬೇಕು ಅಂತ ಹೇಳಿದಾಗ 3 ಪ್ರದಕ್ಷಿಣೆಯನ್ನ ಮಾಡ್ತಾ ಅರಳಿ ಮರದ ಒಂದು ಮಂತ್ರವನ್ನ ಹೇಳ್ಕೊಂಡು ಮಾಡಿದ್ದೆ ಆದ್ರೆ ಖಂಡಿತ ಜಯ ಸಿಗುತ್ತೆ. ಜೊತೆಗೆ ಸಂಕಲ್ಪ ಮಾಡ್ಕೊಂಡು ಮಾಡಿದ್ದೆ ಆದ್ರೆ 108 ಪ್ರದಕ್ಷಿಣೆಗಳನ್ನ ಮಾಡ್ಬೇಕು ಅರಳಿ ಮರದ ಹತ್ರ. ಇನ್ನು ಶತ್ರು ನಾಶ ಆಗ್ಬೇಕು ಅನ್ನೋದಾದ್ರೆ, ಶತ್ರುವನ್ನ ಸೋಲಿಸ್ಬೇಕು ಅನ್ನೋದಾದ್ರೆ 7 ಪ್ರದಕ್ಷಿಣೆಯನ್ನ ಹಾಕ್ಬೇಕು. ಅಥವಾ ಗೆಲ್ಲಬೇಕು ನಾವು ಎಲ್ಲದ್ರಲ್ಲೂ ನಮ್ಗೆ ಜಯ ಬೇಕು ಅನ್ನೋದಾದ್ರೆ 5 ಪ್ರದಕ್ಷಿಣೆಗಳನ್ನು ಮಾಡ್ಬೇಕಾಗುತ್ತೆ. ಇನ್ನು ನಮ್ಮ ಪ್ರಾರ್ಥನೆ ಫಲಿಸ್ಬೇಕು, ಸಿದ್ಧಿಸ್ಬೇಕು ಅನ್ನೋದಾದ್ರೆ 13 ಪ್ರದಕ್ಷಿಣೆಗಳನ್ನ ಹಾಕ್ಬೇಕಾಗುತ್ತೆ. ಸಂತಾನ ಬೇಕು ಅಂತ ಆಪೇಕ್ಷೆ ಪಡೋರು 9 ಪ್ರದಕ್ಷಿಣೆಯನ್ನ ಮಾಡ್ಬೇಕಾಗುತ್ತೆ. ಆಯಸ್ಸು ವೃದ್ಧಿ ಆಗ್ಬೇಕು ಅನ್ನೋದಾದ್ರೆ 11 ಪ್ರದಕ್ಷಿಣೆ ಹಾಕ್ಬೇಕು. ಧನ ಪ್ರಾಪ್ತಿ ಆಗ್ಬೇಕು, ಧನ ಲಾಭ ಉಂಟಾಗ್ಬೇಕು, ಮಾಡ್ತಕ್ಕಂಥ ಎಲ್ಲಾ ಕೆಲಸಗಳಲ್ಲೂ ಸಹ ಹಣ ಅನ್ನೋದು ಹರಿದು ಬರ್ಬೇಕು ಅನ್ನೋದಾದ್ರೆ 15 ಪ್ರದಕ್ಷಿಣೆಗಳನ್ನ ಹಾಕ್ಬೇಕಾಗುತ್ತೆ. ಆರೋಗ್ಯ ಸಮಸ್ಯೆಗಾಗಿ 19 ಪ್ರದಕ್ಷಿಣೆಗಳನ್ನ ಹಾಕ್ಬೇಕು. ಎಷ್ಟೊಂದು ಜನ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಅಂತವ್ರೆಲ್ಲರೂ ಸಹ ಅವರ ಇಷ್ಟ ದೇವರ, ಕುಲದೇವರ, ಮನೆ ದೇವರ ಮುಂದೆ ನಿಂತು 19 ಪ್ರದಕ್ಷಿಣೆಗಳನ್ನು. ಇನ್ನು ಮಾಡ್ತಕ್ಕಂಥ ಯಾವುದೇ ಕೆಲಸದಲ್ಲಿ ಏಳಿಗೆ ಆಗ್ಬೇಕು, ವ್ಯಾಪಾರ ಅಭಿವೃದ್ಧಿ ಆಗ್ಬೇಕು, ದುಡ್ಡು ಚೆನ್ನಾಗ್ ಬರ್ಬೇಕು ಅನ್ನೋದಾದ್ರೆ 17 ಪ್ರದಕ್ಷಿಣೆಗಳನ್ನ ಮಾಡ್ಬೇಕು. ನೋಡಿ, ಈಗ ಪ್ರದಕ್ಷಿಣೆ ಮಾಡಕ್ಕಾಗಲ್ಲ ಅಂತ ಹೇಳ್ತಾ ಇರೋದು ನಮ್ಗೆ ಆರೋಗ್ಯ ಸಮಸ್ಯೆ ಇದೆ, ಪ್ರದಕ್ಷಿಣೆ ಮಾಡಕ್ಕಾಗಲ್ಲ, ಆದ್ರೂ ಭಗವಂತನ ಕೃಪೆ ಬೇಕು, ನಮ್ಮ ಆರೋಗ್ಯ ಸರಿ ಹೋಗ್ಬೇಕು ಅನ್ನೋದಾದ್ರೆ ನಿಂತ ಕಡೆನೆ, ಎಷ್ಟೋ ಜನಕ್ಕೆ ಕಾಲ ಆಗೋದಿಲ್ಲ, ಮಂಡಿ ನೋವು, ಸಂಧಿವಾತ ಅಂತ ಇರುತ್ತೆ, ನಡೆಯಕ್ಕೆ ಆಗಲ್ಲ ಅಂತನ್ನೋರು ನಿಂತ ಕಡೆನೆ 3 ಪ್ರದಕ್ಷಿಣೆಯನ್ನ ಹಾಕ್ಬೋದು, ಅಥವಾ ಕೂತು ಓಂ ನಮೋ ಭಗವತೆ ವಾಸುದೇವ ಅಂತ ಒಂದು ಮಂತ್ರವನ್ನ ಎಡೆ ಬಿಡದೆ ಜಪ ಮಾಡೋದ್ರಿಂದ ಅವರ ಆರೋಗ್ಯ ಸಮಸ್ಯೆಗಳೆಲ್ಲವೂ ಸಹ ದೂರ ಆಗ್ಬಿಡುತ್ತೆ. ಯಾಕಂದ್ರೆ ಧ್ರುವ ಮಹಾರಾಜ ಓಂ ನಮೋ ಭಗವತೆ ವಾಸುದೇವ ಅಂತ ಹೇಳಿ ನಾರಾಯಣನ ಹತ್ರ ಕರ್ಕೊಂಡಿರ್ತಕ್ಕಂಥದ್ದು, ನಾರಾಯಣನ ದರ್ಶನ ಮಾಡಿರ್ತಕ್ಕಂಥದ್ದು ನಮ್ಗೆ ಉಲ್ಲೇಖ ಇರ್ತಕ್ಕಂಥದ್ದು. ಹಾಗಾಗಿ ಯಾರು ಬೇಜಾರ್ ಮಾಡ್ಕೋಬಾರ್ದು. ಯಾವುದೇ ಒಂದು ಕೆಲಸ ಆಗ್ಬೇಕು, ಏನೇ ಒಂದು ಒಳ್ಳೇದಾಗ್ಬೇಕು ಅನ್ನೋದಾದ್ರೆ ನಮ್ಮ ಧರ್ಮ ಗ್ರಂಥಗಳಲ್ಲಿ ಪರಿಹಾರಗಳಿದೆ. ಒಳ್ಳೇದ್ ಮಾಡ್ಕೊಳಕ್ಕೆ ವಿಶೇಷವಾದ ಒಂದು ಪರಿಹಾರಗಳು ಅದ್ರಲ್ಲಿ ಕಾಣಿಸ್ಕೊಳ್ಳುತ್ತೆ. ನಾವು ತಿಳ್ಕೊಳ್ಬೇಕು, ನಾವು ಅದನ್ನ ಅನುಸರಿಸ್ಬೇಕು, ಅಳವಡಿಸ್ಕೊಳ್ಬೇಕು, ಅದರಿಂದ ಒಳ್ಳೇದನ್ನ ಮಾಡ್ಕೊಳ್ಬೇಕು. ಯಾವತ್ತೂ ಯಾವ್ದ್ರಿಂದನೂ ಕೆಟ್ಟದಾಗೋದಿಲ್ಲ. ಮತ್ತೆ ನಾವು ಮಾಡ್ತಕ್ಕಂಥ ಪ್ರದಕ್ಷಿಣೆಯಲ್ಲಿ ವಿನಯಭಾವ ಇರ್ಬೇಕು. ಭಗವಂತ ನಮ್ಮನ್ನ ನೋಡ್ತಾ ಇದ್ದಾನೆ, ನಾವು ಅವರನ್ನ ನಾವು ಅವರ ಸಮೀಪದಲ್ಲಿ ಇದೀವಿ ಅಂತ ಭಾವಿಸ್ಕೊಂಡು ಎರಡೂ ಕೈಗಳನ್ನ ಜೋಡಿಸಿ ನಮಸ್ಕಾರ ಮುದ್ರೆಯನ್ನ ಮಾಡ್ತಾ ಅನ್ಯ ಆಲೋಚನೆಗಳಿಲ್ಲದೆ ಭಗವಂತನಲ್ಲಿ ಪೂರ್ಣ ನಂಬಿಕೆ ಇಟ್ಟು ಶರಣಾಗತಿಯಾಗಿ ನಮ್ರತೆಯಿಂದ ಅನಾಹತ ಚಕ್ರ ಅಂದ್ರೆ ಹೃದಯ ಚಕ್ರದಿಂದ ನಾವು ಭಗವಂತನನ್ನ ಪ್ರಾರ್ಥನೆ ಮಾಡಿ ಪ್ರದಕ್ಷಿಣೆ ಹಾಕಿದಾಗ ಆ ದೇವಸ್ಥಾನದಲ್ಲಿರ್ಬೋದು, ಆ ಒಂದು ಪ್ರದಕ್ಷಿಣೆ ಮಾಡುವಂತ ಜಾಗದಲ್ಲಿರ್ಬೋದು, ಅಲ್ಲಿರ್ತಕ್ಕಂತಹ ಸಾತ್ವಿಕ ಲಹರಿಗಳು ಅಥವಾ ಅಂತಹ ಒಂದು ತತ್ವಗಳು, ಅಂತಹ ಒಂದು ಅಲೆಗಳು ನಮ್ಮ ಸೂಕ್ಷ್ಮ ಶರೀರಕ್ಕೆ ಹೋಗ್ತಕ್ಕಂಥ. ಸ್ಥೂಲ ದೇಹದಿಂದ ನಾವು ಈ ಕೆಲಸವನ್ನ ಮಾಡಿದ್ರೆ ಸೂಕ್ಷ್ಮ ದೇಹಕ್ಕೆ ಅದೆಲ್ಲ ಹೋಗಿ ನಮ್ಮಲ್ಲಿ ಒಂದು ಶಾಂತತೆ ಅನ್ನೋದು ಮೂಡುತ್ತೆ, ಆನಂದ ಉಂಟಾಗುತ್ತೆ, ನಮ್ಮಲ್ಲಿ ಏಕಾಗ್ರತೆ ಇರುತ್ತೆ, ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ. ಪುರುಷ ದೇವತೆಗಳು ನಮ್ಗೆ ಆನಂದವನ್ನ, ಶಾಂತಿಯನ್ನ ಕೊಟ್ರೆ ಸ್ತ್ರೀ ದೇವತೆಗಳು ನಮ್ಗೆ ಶಕ್ತಿಯನ್ನ ಕೊಡ್ತಕ್ಕಂಥದ್ದು. ಹಾಗಾಗಿ ಒಂದೊಂದು ವಿಚಾರವನ್ನ ತಿಳ್ಕೊಂಡು ಅದರಂತೆ ನಾವು ನಡ್ಕೊಂಡು, ನಾವು ಮಾಡ್ಕೊಂಡು, ಸಂಕಲ್ಪ ಮಾಡ್ಕೊಂಡು ಮಾಡಿದ್ದೆ ಆದ್ರೆ ಆ ಪ್ರದಕ್ಷಿಣೆಯು ಸಹ ನಮ್ಗೆ ಫಲವನ್ನ ಕೊಡುತ್ತೆ. ಪುರಾಣಗಳಲ್ಲಿ ನಮ್ಗೆ ಗೊತ್ತಿರ್ಬೋದು, ಒಂದು ಕೋತಿ ಇರಬಹುದು ಅಥವಾ ಯಾವುದೋ ಒಂದು ನಾಯಿ ಇರ್ಬೋದು, ಪ್ರದಕ್ಷಿಣೆಯನ್ನ ಮಾಡ್ತಾ ಮಾಡ್ತಾ ಆ ಒಂದು ಈ ಜನ್ಮದಲ್ಲಿ ಹಿಂದಿನ ಜನ್ಮದ ಕರ್ಮದಿಂದ ಬಿಡಿಸ್ಕೊಂಡು ಈ ಜನ್ಮದಲ್ಲಿ ಆ ಪ್ರದಕ್ಷಿಣೆ ಮಾಡಿದ್ರಿಂದಾನೇ ಅವ್ರಿಗೆ ಒಳ್ಳೇದಾಗ್ಬಿಡ್ತು. ಆ ಜನ್ಮ ಹಿಂದಿನ ಜನ್ಮದ ಕರ್ಮಗಳೆಲ್ಲವೂ ಕಳೆದೋಗಿ ಅವರು ಸ್ವರ್ಗಕ್ಕೆ ಸೇರ್ಕೊಂಡ್ರು ಅನ್ನೋ ಒಂದು ಪುರಾಣಗಳಲ್ಲಿ ನಾವು ಕಾರ್ತಿಕ ಪುರಾಣದಲ್ಲಿಯೂ ಸಹ ನೋಡ್ಬೋದು, ಮಾಘ ಪುರಾಣದಲ್ಲಿ ನೋಡ್ಬೋದು, ಎಲ್ಲಾ ಪುರಾಣಗಳಲ್ಲೂ ಸಹ ಉಲ್ಲೇಖ ಇದೆ. ಅಂದ್ರೆ ಸುಮ್ಮನೆ ಪ್ರದಕ್ಷಿಣೆ ಮಾಡಿದ್ರೆ ಯಾವ ಕೆಟ್ಟ ಭಾವ ಇಲ್ದು ಸುಮ್ಮನೆ ಪ್ರದಕ್ಷಿಣೆಯನ್ನ ಮಾಡಿದ್ರು ಸಹ ಒಳ್ಳೇದಾಗ್ಬಿಡುತ್ತೆ. ಆ ಒಂದು ಕ್ಷೇತ್ರಗಳಲ್ಲಿ ಸುಮ್ಮನೆ ಕೂತು ಜಪ ಮಾಡಿದ್ರು, ಒಳ್ಳೆ ಆಲೋಚನೆ ಮಾಡಿದ್ರು ಸಹ ಒಳ್ಳೇದಾಗ್ಬಿಡುತ್ತೆ. ಅಂದ್ರೆ ಇಲ್ಲಿ ನಮ್ಗೆಲ್ಲ ಗೊತ್ತಾಗ್ಬೇಕಾಗಿರೋದು ಏನು ಅಂತಂದ್ರೆ, ಯಾವ ಕಾರಣಕ್ಕೂ ಯಾವ ಸಮಯದಲ್ಲೂ ಕೆಟ್ಟದನ್ನ ಯೋಚನೆ ಮಾಡ್ಬಾರ್ದು, ಕೆಟ್ಟದನ್ನ ಮಾತಾಡ್ಬಾರ್ದು, ಕೆಟ್ಟವರ ಸಹವಾಸ ಮಾಡ್ಬಾರ್ದು. ಅಂತಹ ವ್ಯಕ್ತಿಗಳಿಂದ, ಅಂತಹ ಭಾವಗಳಿಂದ ಅಥವಾ ಅಂತಹ ಆಲೋಚನೆಯಿಂದ ನಾವು ಶುದ್ಧರಾಗಿರ್ಬೇಕು ಅನ್ನೋದು ನಾವಿಲ್ಲಿ ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಸೊ ಈ ವಿನಾಕಾರಣ ನಾವು ಕೆಟ್ಟದನ್ನ, ಕೆಟ್ಟವರ ಬಗ್ಗೆ ಆಲೋಚನೆ ಮಾಡೋದನ್ನ ಬಿಡ್ಬೇಕು. ಎಷ್ಟು ಶುದ್ಧವಾಗಿ, ಎಷ್ಟು ಸ್ವಚ್ಛವಾಗಿ ನಾವು ಮನಸ್ಸನ್ನ ಇಟ್ಕೊಳ್ತೀವೋ ಅಷ್ಟು ಒಳ್ಳೇದು ನಮ್ಗೆ ಆಗ್ತಾ ಇರುತ್ತೆ. ಅದೇ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೆ ಈ ತರದೆಲ್ಲ ನಾವು ಮಾಡಿದಾಗ ನಮ್ಗೆ ಆ ರೀತಿಯ ಭಾವ ಬರುತ್ತೆ. ಆದ್ರೆ ಮಾಡೋದನ್ನ ಬಿಡಬಾರ್ದು. ಎಷ್ಟು ದಿವಸ ಮಾಡಿದ್ವಿ, ಇಷ್ಟು ವರ್ಷ ಮಾಡಿದ್ವಿ, ಇವಾಗ ನಾವು ಮಾಡ್ತಾ ಇಲ್ಲ, ಯಾಕೆ ಮಾಡ್ಬೇಕು ಅನ್ನೋ ಪ್ರಶ್ನೆನ ಯಾವತ್ತೂ ಹಾಕ್ಬಾರ್ದು. ಇದ್ರಲ್ಲೆಲ್ಲ ಯಾವ ಸರಿ ಅನ್ಸುತ್ತೋ ಅದನ್ನ ತಗೊಳ್ಳಿ, ಅದನ್ನ ಮಾಡಿ, ಅದರಿಂದ ಒಳ್ಳೇದನ್ನ ಪಡ್ಕೊಳ್ಳಿ. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡ್ತಾ ಇರಿ.